ದೊಡ್ಡಸಾಗರ ಬಳಿ ರೈಲ್ವೆ ಹಳಿ ಮೇಲೆ ಭೂಕುಸಿತ ಉಂಟಾಗಿದೆ. ದಿಢೀರ್ ಭೂಕುಸಿತದಿಂದ ರೈಲು ಸಂಚಾರ ಸ್ಥಗಿತಗೊಂಡಿದೆ. ಸಕಲೇಶ್ಪುರ, ಅಂಚಗಿ ಹಾಗೆಯೇ ದೊಡ್ಡಸಾಗರ ಬಳಿ ಈ ಘಟನೆ ಆಗಿರೋದು. ರೈಲು ನಿಲುಗಡೆಯಿಂದ ಪ್ರಯಾಣಿಕರು ಪರದಾಟವನ್ನು ಪಡ್ತಾ ಇದ್ದಾರೆ. ಮಂಗಳೂರು, ಯಶವಂತಪುರ ಹಾಗೆಯೇ ಕಾರವಾರ ಮಾರ್ಗವಾಗಿ ಚಲಿಸುವಂತ ರೈಲು ಸ್ಥಳದಲ್ಲೇ ನಿಂತಿದೆ. ನೀವು ಕೂಡ ನೋಡ್ತಾ ಇರಬಹುದು. ಕಳೆದ ಒಂದು ವಾರದ ಹಿಂದೆ ಇದೇ ಜಾಗದಲ್ಲಿ ರೈಲ್ವೆ ಹಳಿ ಮೇಲೆ ಮಣ್ಣು ಕುಸಿದಿತ್ತು. ಮಣ್ಣು ತೆರವು ಕಾರ್ಯಾಚರಣೆ ಮುಗಿದು ರೈಲ್ವೆ ಸಂಚಾರ ಆರಂಭ ಆದ ಬಳಿಕ ಮತ್ತೆ ಮಣ್ಣು ಕುಸಿತ ಆಗಿದೆ. ಮಾರ್ಗ ಮಧ್ಯೆ ಯಶವಂತಪುರ ಕಾರವಾರ ಎಕ್ಸ್ಪ್ರೆಸ್ ರೈಲು ನಿಂತಿದೆ. ಕಳೆದ ಅರ್ಧ ಗಂಟೆಯಿಂದ ಅಂತ ಹೇಳಿದ್ರೆ ಸಾಕಷ್ಟು ಸಮಯಗಳಿಂದ ಸಕಲೇಶ್ಪುರ ತಾಲೂಕಿನ ಬಳ್ಳುಪೇಟೆ ಬಳಿ ರೈಲು ನಿಂತಿರುವಂಥದ್ದು. ವಾಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೆರಳುತ್ತಾ ಇದ್ದಂಥ ಪ್ರಯಾಣಿಕರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸ್ಥಳಕ್ಕೆ ರೈಲ್ವೆ ಇಲಾಖೆ ಸಿಬ್ಬಂದಿ ದೌಡಾಯಿಸಿದ್ದಾರೆ. ಬೆಂಗಳೂರು ಮಂಗಳೂರು ನಡುವಿನ ರೈಲುಗಳ ಸಂಚಾರ ಸ್ಥಗಿತಗೊಂಡಿದೆ.
ಟ್ರೈನೇ ಒಂದು ಕಿಲೋಮೀಟರ್ ಇದೆ ಇದು. ಟ್ರೈನೇ ಒಂದು ಕಿಲೋಮೀಟರ್ ಇದೆ. ಇಲ್ಲಿಗೆ ಬಂದು ಎಷ್ಟೊತ್ತಾಯ್ತು ಸರ್?
ಇಲ್ಲಿ ಬಂದು ಒಂದು ಗಂಟೆ ಒಂದು ಗಂಟೆ ಆಯಿತು.
ಈಗ ಏನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರ ಸರ್?
ಏನು ವ್ಯವಸ್ಥೆ ಇಲ್ಲ ಅಂತ ಇಲ್ಲಿ.
ಹಾ.
ಇಲ್ಲಿ ಗಾಡಿ ಬರೋದಿಲ್ಲ ಯಾವುದು.
ಹಾ.
ಇಲ್ಲಿ ಮೂರು ಅರ್ಧ ಇದು ಅಲ್ಲ, ಮೂರು ಕಿಲೋಮೀಟರ್ ಇದೆ ನಡೆಯೋಕ್ಕೆ ನಮ್ಮ ಇಲ್ಲಿಗೆ ಹೋಗ್ಬೇಕಾದ್ರೆ.
ಹಾ ಹಾ. ಮೇನ್ ರೋಡಿಗೆ ಹೋಗ್ಬೇಕಂದ್ರೆ ನೀವು ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೀರಾ ಸರ್?
ನಾವು ಇಲ್ಲಿ ಪುತ್ತೂರು, ಬೆಂಗಳೂರಿಂದ ಪುತ್ತೂರು.
ಹಾ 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 ಹಾ. ಈಗೇನು ರೈಲ್ವೆ ಇಲಾಖೆ ಬದಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಏನು ಹೇಳಿಲ್ವಾ?
ಏನು ಹೇಳಿಲ್ಲ ಅವರು. ಇಷ್ಟು ಏನು ಮೆಸೇಜ್.
ರೈಲ್ವೆ ಸ್ಟೇಷನ್ ಇಲ್ಲಿ ಬಾಳ್ಳುಪೇಟೆ ರೈಲ್ವೆ ಸ್ಟೇಷನ್ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ. ರೈಲ್ವೆ ಸ್ಟೇಷನ್ ಇದ್ರೂ ಇದಕ್ಕೆ ರಸ್ತೆ ಇಲ್ಲ. ಪದೇ ಪದೇ ನಮ್ ಭೂಕುಸಿತ ಆಗಿ ಬ್ರ- ಈಗ ಬ- ಮೊನ್ನೆ ಈಗ ಈಗ ಮೂರ್ ದಿವಸದ ಮುಂಚೆ ಆಗಿತ್ತು. ಅದೇ ಜಾಗದಲ್ಲಿ ಮತ್ತೆ ಬಂಡೆ ಕುಸಿದಿದೆ. ಆ ಬಂಡೆ ಕುಸಿದ್ರಿಂದ ಪ್ರಯಾಣಿಕರು ಇಲ್ಲಿ ಪ್ರಯಾಣಿಕರಿಗೆ ತುಂಬಾ ಸಮಸ್ಯೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.